ಕುಮಾರಣ್ಣ ಕೊಟ್ಟಂಥ ಕಾರ್ಯಕ್ರಮಗಳನ್ನು ಯಾರೂ ಕೊಡೋದಕ್ಕಾಗೋದಿಲ್ಲರಿ. ವಿಧಾನಸೌಧದ ಮೂರನೇ ಮಹಡಿಯಲ್ಲಿ ಏಕೀಕೃತವಾದ ಅಧಿಕಾರವನ್ನು ಮೊಟ್ಟ ಮೊದಲ ಬಾರಿಗೆ ಹಳ್ಳಿಗೆ ತಂದು ಬಡವರ ಮನೆಯಲ್ಲಿ, ದೀನ ದಲಿತರ ಮನೆಯಲ್ಲಿ, ಹರಿಜನ ಗಿರಿಜನರ ಮನೆಯಲ್ಲಿ, ಏಡ್ಸ್ ರೋಗಿಯ ಮನೆಯಲ್ಲಿ ಮಲಗಿದ ಯಾವುದಾದರೂ ಮುಖ್ಯಮಂತ್ರಿ ಇದ್ದರೆ ಅದು ಕುಮಾರಣ್ಣ. ಗ್ರಾಮ ವಾಸ್ತವ್ಯದ ಪರಿಕಲ್ಪನೆ ಈ ರಾಜ್ಯಕ್ಕೆಲ್ಲ, ಇಡೀ ದೇಶಕ್ಕೆ ಮೊದಲು ಕೊಟ್ಟತ ಕುಮಾರಣ್ಣ. ಅವಾಗ ಹಾಸ್ಯ ಮಾಡಿದರು, ಕುಮಾರಣ್ಣ ಅಲ್ಲಿ ಹೋಗಿ ಮಕ್ಕಂಡ್ರೆ ಏನಾಗುತ್ತಂತ. ಮತ್ತೆ ರಾಹುಲ್ ಗಾಂಧಿ ಮಾಡಕ್ಕೆ ಚಾಲು ಮಾಡಿದ್ನಲ್ಲ, ನಮ್ಮ ಕಾರ್ಯಕ್ರಮವನ್ನೇ ಅವ್ನು ತಗೊಂಡು ಮಾತಾಡಿದ ಮೇಲೆ ಕಾಂಗ್ರೆಸ್ನವ್ರ ಬಾಯಿ ಬಂದಾಯ್ತು. ಅದು ಅದ್ಭುತವಾದ ಕಾರ್ಯಕ್ರಮ. ಈ ಕಾಂಗ್ರೆಸ್ನವರಿಗೆ ರೈತರ ಬಗ್ಗೆ ಕಾಳಜಿ ಅನ್ನೋದೇ ಇಲ್ಲ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ, ನಮ್ಮದು ತುಂಗಭದ್ರಾ ಡ್ಯಾಮ್ ನೀರಿನಾವರಿ ಪ್ರದೇಶ ನಂದು. ಕರ್ನಾಟಕದ ರೈಸ್ ಬಾಲ್ ಅಂತ ಕರಿತೀವಿ ಸಿಂಧನೂರು ಗಂಗಾವತಿಯನ್ನು. ಆ ಡ್ಯಾಮಿಂದ ಒಂದು ಗೇಟ್ ಕಿತ್ಕೊಂಡೋಯ್ತು, ಒಂದು ಟೆಂಪ್ರವರಿ ಗೇಟ್ ಮಾಡಿ ಹಾಕಿಸಿದ್ರು. ಆವತ್ತು ಈ ರಾಜ್ಯದ ಉಪಮುಖ್ಯಮಂತ್ರಿಗಳು, ನೀರಾವರಿ ಸಚಿವರು DK Shivakumar ಅವರು ಬಂದು ಬಹಳ ದೊಡ್ಡ ಮಾಡಿ ನೋಡಿ ಉಳಿಸಿಬಿಟ್ಟಿದ್ದೀವಿ ರೈತರನ್ನ. ಈ ಎಲ್ಲ ಆವತ್ತು ನೀರಾವರಿ ತಜ್ಞ ಅವ್ರು ಹೇಳಿ ಹೋದರು, ಈ ಎಲ್ಲ ಗೇಟ್ಗಳನ್ನು ನೀವು ಬದಲಾವಣೆ ಮಾಡಬೇಕು ಅಂತ. ಇವರಿಗೆ ಮಾನ ಮರ್ಯಾದೆ ಅನ್ನೋದಿಲ್ಲ. ಅದು ಒಂದು ಮುರಿದ ಗೇಟನ್ನು 10 ತಿಂಗಳಾದರೂ ಸರಿಪಡಿಸೋಕ್ಕಾಗಲಿಲ್ಲ. ಇವತ್ತು 80 TMC ನೀರು ಇಟ್ಕೊಂಡು ನಮ್ಮ ಡ್ಯಾಮಿನ ಮಟ್ಟ 103 TMCವರೆಗೆ ನಾವು ತಡೀತಿದ್ದೀವಿ. ಈಗ 80 TMC ಇಟ್ಕೊಂಡು ಉಳಿದ ನೀರನ್ನು ಆಂಧ್ರಕ್ಕೆ ಬಿಡ್ತಾ ಇದ್ದೀವಿ. ಇದು ಈ ಸರ್ಕಾರ ಕೊಟ್ಟ ಕೊಡುಗೆ ರೈತನಿಗೆ. ಈಗಾಗಲೇ ಹೇಳ್ಕೊಂತ ಹೊಂಟು ಬಿಟ್ಟಾರೆ, ಎರಡನೇ ಬೆಳೆ ಇಲ್ಲ ನಿಮಗ, ಎರಡನೇ ಬೆಳೆ ಇಲ್ಲ. ಎದಕ್ಕಂದ್ರೆ ಗೇಟ್ ಕುಂದಿರಿಸ್ತೀವಿ. 10 ತಿಂಗಳ ಮಲಿಗಾರ ಈಗ ಗೇಟ್ ಕುಂದಿರಿಸ್ತಾರಂತ ರೈತರಿಗೆ ನೀರು ಕೊಡುವಾಗ. ಇಂಥ ಸರ್ಕಾರಗಳು ಎಷ್ಟು ಎಡವಟ್ಟುಗಳನ್ನು ಮಾಡ್ತಾರೆ. ಇವತ್ತು ಕಾಂಗ್ರೆಸ್ಸಿನ ಪರಿಸ್ಥಿತಿ ಏನಾಗಿದೆ ಅಂದರೆ ಗೊಂದಲಮಯವಾದ ವಾತಾವರಣ. ದಿನ ಮುಂಜಾನಿಂದ ಸಾಯಂಕಾಲ ತನ ಆತನ ಕೃಷಿ ಈತ ಎಳಿಬೇಕಂತನ, ಈತನ ಕೃಷಿ ಆತ. ಯಾರು ಮುಖ್ಯಮಂತ್ರಿ ಆತಾರೋ, ಯಾರು ಇಳಿತಾರೋ, ಯಾರು ಏರ್ತಾರೋ, ನಡಬರ್ಕ ಅಧಿಕಾರಿಗಳಿಗೆ ದಿಕ್ಕು ತಪ್ಪು ಹೋಗ್ಬಿಟ್ಟೈತೆ. ಅಧಿಕಾರಿಗಳ ಮೇಲೆ ಇವರ ಹಿಡಿತನೇ ಇಲ್ಲ ಅಂತ ಪರಿಸ್ಥಿತಿ ಇವತ್ತು ಕಾಂಗ್ರೆಸ್ ತಾನೇ ಮಾಡ್ಕೊಂಡಿದೆ. 3 ಗ್ಯಾರಂಟಿಗಳನ್ನು ಕೊಟ್ಟಿದ್ದೇವೆ, ನುಡಿದಂತೆ ನಡೆದಿದ್ದೇವೆ. ಏನು ನುಡಿದಂತೆ ನಡೆದಿರಿ? ಹೇಳಿದ್ದೇನು ನೀವು? ಎಲ್ಲರಿಗೂ ಫ್ರೀ ವಿದ್ಯುತ್, ನನಗೂ ಫ್ರೀ, ಕಾಕಾ ಸಾಬ್ ನಿನಗೂ ಫ್ರೀ, ಮಾದೇವಪ್ಪ ನಿನಗೂ ಫ್ರೀ, ಅತಗ ಫ್ರೀ, ಇತಗ ಫ್ರೀ. ಈಗೆಲ್ಲರಿಗೂ ಫ್ರೀ ವಿದ್ಯುತ್ ಐತೇನು?
ಐತೇನು ಫ್ರೀ ವಿದ್ಯುತ್ ನಿಮಗೆ? ನಮಗೈತಾ ನಿಮಗೈತಾ? ಅದಕ್ಕೆ ಕಾಲಮಿತಿ ಇಟ್ಟರು, ಇಷ್ಟಿದ್ದರೆ ಮಾತ್ರ ಫ್ರೀ, ಇಲ್ಲದ್ರೆ ಇಲ್ಲ. ಅದನ್ನು ಕೊಟ್ಟರು. ಇವತ್ತು ನಮ್ಮ ಬಿಲ್ಲುಗಳು ಎಷ್ಟು ಹೆಚ್ಚಾಯಿತು? ಕರೆಂಟ್ ಬಿಲ್ಲು 500 ಬರೋದು 1000 ಬರ್ತೈತೆ, 1000 ಬರೋದು 2000 ಬರ್ತೈತೆ, 3000 ಇದ್ದವ್ರದ್ದು 6000 ಕರೆಂಟ್ ಬಿಲ್ ಬರ್ತೈತೆ. ಅಷ್ಟು ಬಿಲ್ಲನ್ನು ಏರಿಸಿದ್ರು. ಇವತ್ತು ನಿಮ್ಮ ಸ್ಟಾಂಪ್ ಡ್ಯೂಟಿ ಎಷ್ಟಿತ್ತು? 100 ರೂಪಾಯಿದ್ದು ಸ್ಟಾಂಪ್ ಡ್ಯೂಟಿ ಇವತ್ತು 500 ರೂಪಾಯಿ ಮಾಡಿದ್ದಾರೆ. ನೀವು ನೋಂದಣಿ ಮಾಡಿದರೆ ನೋಂದಣಿ ಶುಲ್ಕ 3 ಪಟ್ಟು ಹೆಚ್ಚು ಮಾಡಿದ್ದಾರೆ, 3 ಪಟ್ಟು. ನೀವು ರಿಜಿಸ್ಟ್ರೇಷನ್ ಮಾಡ್ಕೋಬೇಕಂದ್ರೆ ಅವತ್ತೆಷ್ಟು ರೊಕ್ಕ ಕೊಡ್ತಿದ್ರಿ ಅದನ್ನು 3 ಪಟ್ಟು ರೊಕ್ಕ ಕೊಟ್ಟು ಇವತ್ತು ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಫ್ರೀ ಬಸ್ ಬಿಟ್ಟಿದ್ದೀವಿ, ಇವ್ರಿಗೆ ಫ್ರೀ ಬಿಟ್ಟಾರ, ಅವ್ರ ಬಸ್ ರೇಟ್ ಏರ್ಸ್ಯಾರ. ಗಂಡು ಮಕ್ಳು ಹೋಗ್ಬೇಕಂದ್ರೆ ರೊಕ್ಕ ಕೊಟ್ಟು ನಿಂತ್ಕೋಬೇಕು ಪಾಪ, ಯಾಕಂದ್ರೆ ಬಸ್ಸಿನ ತುಂಬ ಹೆಣ್ಮಕ್ಳೇ ಇರ್ತೀರಿ ನೀವು. ಯಾರು ಹೋಗಿ ಕೇಳಿದ್ರು ನನಗೆ ಗೊತ್ತಿಲ್ಲ, ಮುಖ್ಯಮಂತ್ರಿಗಳು ಯಾರು ಕೇಳಿದ್ರು ನನ್ನ ತಾಯಂದಿರು ಫ್ರೀ ಬಸ್ ಬೇಕಂತ. ಈಗ ಏನಾಗಕತ್ತೈತೆ ಅಂದ್ರೆ ಮನ್ಯಾಗ ಯಾರು ಇರಂಗಿಲ್ಲ, ಎಲ್ಲರೂ ಅಡ್ಡಾಡಕ್ಕೆ ಹೋಗಿಬಿಡ್ತಾರೆ. ನಮ್ಮ ಊರಾಗ ಸಿನ್ನೂರಾಗ ಒಬ್ಬ ಅಡ್ಡ ಮಕ್ಕೊಂಬಿಟ್ಟಿದ್ದ ಬಸ್ಸಿಗೆ. ನಾನು ಹೇಳ್ತಿ ಹೊಂಟಾಳ, ನಾನು ಊಟ ಹಾಕರಿಲ್ರಿ, ಕರ್ಕೊಂಡು ಹೋಗ್ಬೇಡ್ರಿ ಅಂತ. ಅವನ ಪರಿಸ್ಥಿತಿ ಅದು. ಅವರು ಫ್ರೀ ಐತೆ ಹೊಂಟು ಬಿಡ್ತಾರೆ ಎಲ್ಲರ ಕಲ್ತು. ನನಗೆ ನಮ್ಮ ಡಿಪೋ ಮ್ಯಾನೇಜರ್ ಫೋನ್ ಮಾಡಿದ, ಸರ್ ಏನು ಮಾಡ್ಬೇಕ್ರಿ ಇದು ಒಂದು, ಯಾಕಂದೆ ನಮ್ಮೂರಾಗ 40 ಮಂದಿ ಅದೀವಿ, ಬಸ್ ಇಲ್ಲಿಗೆ ಕಳ್ಸಂತಾರೆ ಅವ್ರು. ನಾವು ಇಲ್ಲಿ 40 ಮಂದಿ ಅದೀವಿ, ಸಿನ್ನೂರಿಗೆ ಎಲ್ಲಿ ಬರಮ್ಮ, ಇಲ್ಲಿಗೆ ಕಳಿಸ್ಬಿಡು ಬಸ್ ಅಂತ. ಆ ಮಟ್ಟಕ್ಕೆ ಹೋದರೆ ಎಲ್ಲಿ ಹೋಗ್ತಾ ಇದ್ದೀರಿ? Free free free. ಇದು ಬಸವಣ್ಣ ಹುಟ್ಟಿ ಬೆಳೆದ ನಾಡು, ಕಾಯಕವೇ ಕೈಲಾಸ ಅನ್ನೋದನ್ನು ಇಡೀ ಜಗತ್ತಿಗೆ ಬಸವಣ್ಣ ಕೊಟ್ಟು ಹೋದ. ದುಡಿದು ಬದುಕಬೇಕು ಅನ್ನೋದು. ಇವರು ಅದನ್ನು ಫ್ರೀ ಇದನ್ನು ಫ್ರೀ ಅಂತೇಳಿ ಇವತ್ತ ರಾಜುಗೌಡ್ರ ಪರಿಸ್ಥಿತಿ ಯಾಕಾರ MLA ಆಗಿ ನನಗಾಗಿರುತ್ತೆ ಈಗ.